ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಈ ಕುಕ್ಕರ್ನೇ ಹಂಚೋದು ಯಾಕೆ? ರಾಜಕಾರಣಿಗಳು ಎಲೆಕ್ಷನ್ ಬಂದ ಕೂಡಲೇ ಎಲ್ಲ ಬಿಟ್ಟು ಕುಕ್ಕರ್ ಹಂಚ್ತಾರಲ್ಲ, ಯಾಕೆ ಈ ಕುಕ್ಕರ್ನೇ ಹಂಚೋದು ಯಾಕೆ? ಅದರಲ್ಲೂ ಕಾಮನ್ ಇದು. ಬೇರೆನೂ ಎಲ್ಲ ಹಂಚ್ಬೋದು. ಕೆಲವರು ಸೀರೆ ಹಂಚ್ತಾರೆ, ಮತ್ತಿನ್ನೇನೋ ಗಿಫ್ಟ್ ಕಾರ್ಡ್ ಕೊಡ್ತಾರೆ, ಕಾಯಿನ್ ಹಂಚ್ತಾರೆ, ಕೆಲವರು ಮೂಗ್ಬೊಟ್ಟು ಹಂಚ್ತಾರೆ, ಹಿಂಗೆಲ್ಲ ಇದೆ. ಆದರೆ ಕುಕ್ಕರ್ ಇದೆಯಲ್ಲ, ಬಹುತೇಕ ಪೊಲಿಟಿಷಿಯನ್ಸು ಕಾಮನ್ನಾಗಿ ಹಂಚುವಂಥ ಗಿಫ್ಟ್ ಇದು. ಇದೇ ಕಾರಣಕ್ಕೆ ಕೆಲವರಿಗೆ ಕುಕ್ಕರ್ ಅಂತಲೇ ಅಡ್ಡ ಹೆಸರು ಕೂಡ ಇಟ್ಬಿಟ್ಟಿದ್ದಾರೆ. ಅಲ್ಲ, ಇವತ್ತು ಯಾಕೆ ಈ ವಿಷಯ ತಗೊಂಡೆ ಅಂದರೆ, ಇವತ್ತು ಕುಮಾರಸ್ವಾಮಿ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಆ ಪ್ರೆಸ್ ಕಾನ್ಫರೆನ್ಸಲ್ಲಿ ಅವರು DK brothers ವಿರುದ್ಧ ಹಿಗ್ಗಾ ಮುಗ್ಗಾ ವಾಗ್ದಾಳಿ ನಡೆಸಿದ್ರು. ಆಗ ಅವ್ರು ಹೇಳಿದ್ದು ವಿತ್ ಡಾಕ್ಯುಮೆಂಟ್ ಯಾವುದೋ ಒಂದು ತೋರಿಸ್ಬಿಟ್ಟು ಹೇಳಿದ್ರು, ನೋಡಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 10 ಲಕ್ಷ ಕುಕ್ಕರ್ಗಳನ್ನ ಹಂಚ್ತಾ ಇದ್ದಾರೆ, ಮನ್ಮನೆಗೂ ಹೋಗಿ ಕುಕ್ಕರ್ನ ಹಂಚ್ತಾ ಇದ್ದಾರೆ, ಎಲೆಕ್ಷನ್ ಬಂತು ಎಲೆಕ್ಷನ್ ಬಂತು ಅಂತ ಈ ರೀತಿ ಫ್ರೀ ಬೀಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಕುಕ್ಕರ್ ಹಂಚೋದಕ್ಕೋಸ್ಕರ ಹಾರೋಹಳ್ಳಿಯಲ್ಲಿ ಒಂದು ಫ್ಯಾಕ್ಟ್ರಿನೇ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, 10 ಲಕ್ಷ ಕುಕ್ಕರ್ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು.
ಏನಪ್ಪ ಇದು? ಈ ರೀತಿ ಚುನಾವಣೆ ನಡೆಸಬೇಕಾ? ಈ ರೀತಿ ಚುನಾವಣೆ ಇದು ಕುಕ್ಕರ್. ಈ ರಾಜ್ಯದ ಜನತೆ ಪಾಪ ಕುಕ್ಕರ್ ತಗೊಳ್ಳೋ ಯೋಗ್ಯತೆ ಇಲ್ಲ. 2000 ರೂಪಾಯಿ ಗ್ಯಾರಂಟಿ ಕೊಟ್ಟುಬಿಟ್ರಂತೆ ಸಿದ್ದರಾಮಯ್ಯ ಅವರೇ. ಪಾಪ ಕುಕ್ಕರ್ ಖರೀದಿ ಮಾಡೋ ಯೋಗ್ಯತೆ ಇಲ್ಲ ಅಂತ ಆಯ್ತು ಅಲ್ಲಿಗೆ ಈ ರಾಜ್ಯದ ಜನತೆ ಹೆಣ್ಣು ಮಕ್ಕಳಿಗೆ. Even yesterday they loaded 2 vehicles, more than 4 lakh cookers after the election date announced. Even now still they are distributing. Yesterday night 2,10,000 cooker pieces they loaded. This is the style of election function in Karnataka.
ನೀವು ಲೆಕ್ಕ ಹಾಕಿ ಅಲ್ಲಿಗೆ 10 ಲಕ್ಷ ಕುಕ್ಕರು ಎಷ್ಟಾಗುತ್ತೆ ಗೊತ್ತಾ? 10 ಲಕ್ಷ ಕುಕ್ಕರ್ ಅಂದರೆ ಒಂದು ಅಂದಾಜು ಆವ್ರೇಜ್ 500 ರೂಪಾಯಿ ಅಂತ ಇಟ್ಕೊಳ್ಳಿ. 500 ರೂಪಾಯಿ ಅಂತ ಇಟ್ಕೊಂಡ್ರು ಕೂಡ 10 ಲಕ್ಷ ಕುಕ್ಕರ್ಗೆ 5 ಕೋಟಿ ರೂಪಾಯಿ ಆಯಿತು. ಎಷ್ಟು ಹೇಳಿ? 5 ಕೋಟಿ. ಎಲೆಕ್ಷನ್ ಕಮಿಷನ್ ಅವ್ರು ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನ ಅನೌನ್ಸ್ ಮಾಡೋಕ್ಕೆ. ಆವಾಗ ಅವ್ರು ಹೇಳಿದ್ದು, ಒಬ್ಬ ಅಭ್ಯರ್ಥಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 95 ಲಕ್ಷ ಮ್ಯಾಕ್ಸಿಮಮ್ ಅಂದರೆ 95 ಲಕ್ಷ ಖರ್ಚು ಮಾಡ್ಬೋದು ಅಂತ. ಇದು ಬರೀ ಕುಕ್ಕರ್ ಹಂಚಕ್ಕೆ ಆಯ್ತಲ್ಲ 5 ಕೋಟಿ, ಇನ್ನೆಲ್ಲಿ 95 ಲಕ್ಷ. ಅಲ್ಲ, ಯಾಕೆ ಹೇಳಿದೆ ಅಂದರೆ ಹೆಂಗೆ ನಡೆಯುತ್ತೆ ಎಲೆಕ್ಷನ್ ಅಂತೇಳಿ ಇದೆಲ್ಲ ಗೊತ್ತಿರೋದೇ, ಗೊತ್ತಿಲ್ಲದೆ ಇರೋದೇನಲ್ಲ. ಆದರೆ ಗೊತ್ತಿಲ್ಲದೆ ಇರೋದೊಂದು ವಿಷಯ ಹೇಳ್ತೀನಿ, ಯಾಕೆ ಕುಕ್ಕರ್ನೇ ಹಂಚ್ತಾರೆ ಅನ್ನೋದು. ನೋಡಿ, ಕುಕ್ಕರ್ನ ಸುಮ್ಮನೆ ಹಂಚೋದಲ್ಲ. ಈ ರಾಜಕಾರಣಿಗಳು ಏನೇ ಮಾಡಲಿ ಅದಕ್ಕೊಂದು ಕಾರಣ ಇರುತ್ತೆ, ನೆನ್ಪಿಟ್ಕೊಳ್ಳಿ. ನೀವು ಸುಮ್ಮನೆ ಮಾಡೋದಿಲ್ಲ. ಅವರು ಅದನ್ನೆಲ್ಲ ಅಧ್ಯಯನ ಮಾಡಿ ಯಾವುದನ್ನು ಹಂಚಿದ್ರೆ ಜನ ನಮಗೆ ಓಟ್ ಹಾಕ್ತಾರೆ ಅನ್ನೋದನ್ನು ಲೆಕ್ಕ ಹಾಕಿ, ಯಾವ ಕಾರಣಕ್ಕೆ ಇದನ್ನೇ ಹಂಚಿದ್ರೆ ಓಟ್ ಹಾಕ್ತಾರೆ ಅನ್ನೋದನ್ನು ಆಲೋಚನೆ ಮಾಡಿ, ಎಲ್ಲ ಸ್ಟಡಿ ಮಾಡಿ ಸರ್ವೆ ಮಾಡಿ ಗೆಲುವು ಬಂದ ನಂತರವೇ ಅದನ್ನು ಕಂಟಿನ್ಯೂ ಮಾಡೋದು. ಇದಕ್ಕೆ ಆ ಪಕ್ಷ ಈ ಪಕ್ಷ, ಈ ಪಾರ್ಟಿಯವರು ಆ ಪಾರ್ಟಿಯವರು ಅಂತ ಏನು ವ್ಯತ್ಯಾಸ ಇಲ್ಲ, ಎಲ್ಲ ಪಾರ್ಟಿಯವರು ಮಾಡಿರೋದೇ ಇದನ್ನು, ಆಯಿತಾ? ನೋಡಿ, ಕುಕ್ಕರ್ ಇದೆಯಲ್ಲ, ಕುಕ್ಕರ್ ಹಂಚಿದವರು ಬಹುತೇಕರು ಗೆದ್ದಿದ್ದಾರೆ. ಬಹುತೇಕರು, ಎಲ್ಲರೂ ಅಲ್ಲ, ಬಹುತೇಕರು. ಆದರೆ ಕಾರಣ ಅದಲ್ಲ. ಕಾರಣ ಏನು ಅಂದರೆ, ಅವರಿಗೆ ಒಂದು ಗೊತ್ತಾಗಿದೆ, ಏನಂದರೆ ಕುಕ್ಕರ್ ಇದೆಯಲ್ಲ, ಕುಕ್ಕರ್ಲಿ ಏನು ಮಾಡ್ತಾರೆ? ಕುಕ್ಕರ್ಲಿ ಅನ್ನ ಮಾಡ್ತಾರೆ.
ಊಟ ಮಾಡ್ಬೇಕಾದ್ರೆ ಈ ಹಳ್ಳಿ ಕಡೆ ಎಲ್ಲೇ ಆಗಲಿ, ಎಲ್ಲ ಕಡೆನೂ ಇದೆ ಸಂಪ್ರದಾಯ, ಆ ಕುಕ್ಕರ್ನ ತಂದು ಎದುರುಗಡೆ ಇಟ್ಕೋತಾರೆ. ಇಟ್ಕೊಂಡು ಅದರಿಂದ ಅನ್ನ ತೆಗೆದು ಹಾಕೊಂಡು ಊಟ ಮಾಡೋದು ಪದ್ಧತಿ. ಅಲ್ಲಿ ಒಂದು ಎಮೋಷ್ನಲ್ ಕನೆಕ್ಷನ್ ಇರುತ್ತೆ ಅನ್ನ ಮಾಡೋದ್ರಲ್ಲಿ. ಏನು ಹೇಳಿ, ಅನ್ನ. ಅನ್ನ ಅಂದರೆ ದೇವರು ಅನ್ನೋ ಥರ ನೋಡ್ತಾರೆ ಜನ. ಅನ್ನ ಮಾಡೋಕ್ಕೆ ಕುಕ್ಕರ್ ಕೊಟ್ಟಿದ್ದಾನಪ್ಪ, ಊಟ ಮಾಡ್ಬೇಕಾದ್ರೆ ನೆನ್ಪು ಮಾಡ್ಕೊಂಡು ಊಟ ಮಾಡ್ತಾರೆ. ಆ ನಿಯತ್ತಿದೆಯಲ್ಲ, ಅದು ಎಳ್ಕೊಂಬರುತ್ತೆ ಇವ್ರನ್ನ ಮತಗಟ್ಟೆವರೆಗೂ ಎಳ್ಕೊಂಬಂದು ಅವರಿಗೆ ಓಟ್ ಹಾಕಂಗೆ ಮಾಡುತ್ತೆ. ಕೊನೆ ಕ್ಷಣದಲ್ಲಿ ಅಲ್ಲಿ ಹೋಗಿ EVM machine ಮೇಲೆ ಬಟನ್ ಒತ್ತೋ ಟೈಮಲ್ಲೂ ಮನಸ್ಸಲ್ಲಿ ಅದೇ ತಾಕ್ಲಾಟ, ಅಯ್ಯೋ ಕುಕ್ಕರ್ ಕೊಟ್ಟಿದ್ದಾರೆ ಅನ್ನ ಊಟ ಮಾಡಿದ್ದೀನಿ ಅಂತೇಳಿ. ಸೊ ಅದಕ್ಕೋಸ್ಕರ ಕುಕ್ಕರ್ನೇ ಕೊಡೋದು. ಬೇರೆ ಏನು ಬೇಕಾದ್ರೂ ಕೊಡ್ಬೋದಲ್ಲ ಇವರು. ಒಂದು ಕೊಳಗ ಕೊಡ್ಬೋದು, ಹಂಡೆ ಕೊಡ್ಬೋದು, ಪಾತ್ರೆ ಕೊಡ್ಬೋದು, ಮತ್ತೊಂದು ಕೊಡ್ಬೋದು, ಅದೆಲ್ಲ ಕೊಡಲ್ಲ. ಕುಕ್ಕರ್ನೇ ಯಾಕೆ ಕೊಡ್ತಾರಂದರೆ ಇದು ನಂಬರ್ 1 ರೀಸನ್, ನಂಬರ್ 1. ಇದಷ್ಟೇ ಅಲ್ಲ, ಇವರಿಗೆ ಸ್ವಲ್ಪ ಚೀಪ್ ಇದು ಕುಕ್ಕರು. ಈ ಎಮೋಷ್ನಲ್ ಕನೆಕ್ಷನ್ ಜೊತೆಗೆ ಚೀಪು ಆಗುತ್ತೆ ಇವರಿಗೆ ಲೆಕ್ಕ ಹಾಕಿದ್ರೆ. ಅದು ಕೊಡುವ ರಿಸಲ್ಟ್ಗೆ ಹೋಲಿಕೆ ಮಾಡಿ ನೋಡಿದ್ರೆ ಇವ್ರಿಗೆ ಒಂದು 500 ರೂಪಾಯಿಗೆ ಒಂದು ಕುಕ್ಕರ್ ಸಿಕ್ಬಿಡುತ್ತೆ ಇವರಿಗೆ. ಇವ್ರಿಗೆ ಅದು ಲೆಕ್ಕಕ್ಕೆ ಅಲ್ಲ. ಆಮೇಲೆ ಬಹಳ ಸಮಯ ಬಾಳಿಕೆ ಬರುತ್ತೆ ಕುಕ್ಕರ್. ನೋಡಿ, ಒಡೆದೋಯ್ತು ಮುರಿದೋಯ್ತು ಅನ್ನೋದೆಲ್ಲ ಇಲ್ಲವೇ ಇಲ್ಲ. ಅದು ಯೂಸ್ ಮಾಡಿ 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 ಬೇಜಾರಾಗಿ ಬಿಸಾಕ್ಬೇಕು ಬಿಟ್ರೆ ಅದು ಒಡೆದೋಯ್ತು ಮುರಿದೋಯ್ತು ನೆಗ್ಗೋಯ್ತು ಅನ್ನೋದೆಲ್ಲ ಇಲ್ಲವೇ ಇಲ್ಲ. ಭಾಳ ವರ್ಷ ನೆನ್ಪಿಟ್ಕೋತಾರೆ ಅದನ್ನು. ಈ ಕಾರಣಕ್ಕೂ ಕುಕ್ಕರ್ನ ಕೊಡ್ತಾರೆ. ಆಮೇಲೆ ಈ ಕುಕ್ಕರ್ ತೊಗೊಂಡಿರ್ತಾರೆ. ಈಗ ಅಸೆಂಬ್ಲಿ ಎಲೆಕ್ಷನ್ ಕುಕ್ಕರ್ ಕೊಟ್ಟಿದ್ದಾರಪ್ಪ, ಮತ್ತೀಗ ಒಂದು ವರ್ಷಕ್ಕೆ ಲೋಕಸಭೆ ಎಲೆಕ್ಷನ್ ಬಂತು, ಮತ್ತೆ ಕುಕ್ಕರ್ ಕೊಡ್ತಾರೆ. ಮತ್ತೆ BBMP election ಬಂತು, ಮತ್ತೆ ಕುಕ್ಕರ್ ಕೊಡ್ತಾರೆ. ಆದರೂ ತಗೋತಾರೆ ಜನ. ಯಾಕೆ ಗೊತ್ತಾ? ಅವ್ರ ಹತ್ರ ಆಲ್ರೆಡಿ ಕುಕ್ಕರ್ ಇರುತ್ತೆ. ಫಸ್ಟ್ ಕೊಟ್ಟಾಗ ಅವ್ರು ಯೂಸ್ ಮಾಡ್ಕೊಳಕ್ಕೆ ಇಟ್ಕೊಂಡಿರ್ತಾರೆ. ಎರಡನೇದು ಕೊಟ್ಟಾಗ ಊರಿಗೆ ಮಗನಿಗೆ ಕೊಟ್ಟು ಕಳಿಸಿರ್ತಾರೆ. ಮೂರನೇದು ಕೊಟ್ಟಾಗ ಅದೇನು ಮಾಡೋದು? ಅಟ್ಲೀಸ್ಟ್ ಎಲ್ಲೋ ಫಂಕ್ಷನಿಗೆ ಹೋಗ್ತಾರೆ, ಈಗ ಮದುವೆ ಎಲ್ಲ ಶುರು ಆಗುತ್ತೆ, ಗಿಫ್ಟ್ ಕೊಡೋಕ್ಕೆ ಅದನ್ನೇ ತಗೊಂಡೋಗಿ ಗಿಫ್ಟ್ ಕೊಡ್ತಾರೆ. ಎಷ್ಟೋ ಜನ ಪ್ಯಾಕಿಂಗ್ ಚೇಂಜ್ ಮಾಡ್ತಾರೆ, ಕೊಡ್ತಾರೆ. ಕುಕ್ಕರ್ ಮೇಲೆ ಇವ್ರ ಫೋಟೋ ಇರಲ್ಲ, ಮೇಲ್ಗಡೆ ಬಾಕ್ಸ್ ಮೇಲೆ ಮಾತ್ರ ಇವ್ರ ಫೋಟೋ ಹಾಕಿರ್ತಾರೆ. ಸೊ ಹೀಗೆ ರಾಜಕಾರಣಿಗಳು ಕೊಡುವ ಕುಕ್ಕರು ಬಹುಪಯೋಗಿ, ಮಲ್ಟಿಪರ್ಪಸ್. ಈ ಕಾರಣಕ್ಕಾಗಿ ರಾಜಕಾರಣಿಗಳು ಕುಕ್ಕರ್ನೇ ಕೊಡ್ತಾರೆ. ಕುಕ್ಕರ್ ಒಂದಂತೂ ನಿಜ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಕುಕ್ಕರ್ದೇ ವಿಜಿಲ್ ಈಗ ಎಲ್ಲ ಕಡೆ. ಕುಮಾರಸ್ವಾಮಿಯವರು ಕೂಡ ಇವತ್ತು ಆ ಕುಕ್ಕರ್ನೇ ಇಟ್ಕೊಂಡು ಅವರು ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ರು. ಕುಕ್ಕರ್ ಒಂದೇ ಅಲ್ಲ, ಈ ರೀತಿ ಭಾಳ ಗಿಫ್ಟ್ ಕೊಡ್ತಾರೆ. ನಾನು ಹೇಳಿದ್ನಲ್ಲ, ಸೀರೆ ಕೊಡ್ತಾರೆ, ಕೆಲವರು ಕೂಪನ್ ಕಾರ್ಡ್ ಕೊಡ್ತಾರೆ, ಗಿಫ್ಟ್ ಕಾರ್ಡ್ ಕೊಡ್ತಾರೆ. ಇವತ್ತು ಕುಕ್ಕರ್ ಬಗ್ಗೆ ಹೇಳಿದ್ದೀನಿ, ಬೇರೆ ಗಿಫ್ಟ್ಗಳನ್ನ ಕೊಡೋದಕ್ಕೂ ಒಂದೊಂದು ಕಾರಣ ಇದೆ. ಅದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಒಂದೊಂದು ಗಿಫ್ಟಿಂದನೂ ಈ ರೀತಿ ಒಂದೊಂದು ರಸವತ್ತಾದ ಸ್ಟೋರಿ ಇದೆ. ಈ ಸ್ಟೋರಿ ಕೇಳ್ಕೊಳ್ಳಿ. ಆದರೆ ಆ ಗಿಫ್ಟ್ ತಗೊಳಕ್ಕೆ ಹೋಗ್ಬಿಡಿ. ಯಾಕೆ ಸುಮ್ಮನೆ ಆ ಚಿಲ್ಲರೆ ಪಲ್ರೆ ಗಿಫ್ಟಿಗೆ ಹೋಗಿ ನಿಮ್ಮ ರೈಟನ್ನೇ ಮಾರ್ಕೊಂಡು ನಿಮ್ಮ ಭವಿಷ್ಯವನ್ನೇ ಯಾವುದೋ ಕಳ್ಳರ ಕೈಗೆ ಯಾಕೆ ಕೊಡ್ತೀರಿ? ತಗೋಬೇಕಾ ಇಂಥ ಗಿಫ್ಟ್? ತಗೋಬೇಕಾ? ತಗೊಳ್ಳೋರಿಗೆ ನೀವೇನು ಹೇಳ್ತೀರಿ? ಹಂಗಾದ್ರೂ ಜನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಸ್, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.